Hi friends, welcome back to my new vlog. ಎಲ್ಲರೂ ಹೇಗಿದ್ದೀರಿ? ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಳ್ತೀನಿ. ಹಾಗೆ ನೀವು ನನ್ನ ಚಾನಲ್ಗೆ ಹೊಸಬರಾಗಿದ್ದರೆ ಬೇಗ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಅಲ್ಲಿರುವಂಥ ಬೆಲ್ಲೈಕನ್ ಕೂಡ ಕ್ಲಿಕ್ ಮಾಡಿ. ಹಾಗಾದರೆ ಬನ್ನಿ ಇವತ್ತಿನ ವ್ಲಾಗ್ನ ಶುರು ಮಾಡುವ
ವ್ಲಾಗ್ ಶುರು ಮಾಡುವ ಗಂಟೆ ಒಂದು ಹನ್ನೆರಡು ಗಂಟೆಗೆ ಹತ್ತು ನಿಮಿಷ ಉಂಟು. ನನ್ನ ಕೆಲಸ ಎಲ್ಲ ಮುಗಿಸಿ ಶೌರ್ಯನ ಮಲಗಿಸಿ ಸಾರು ಬಂದು ಬೇಳೆ ಸಾರು ಮಾಡಿದ್ದೀನಿ. ಇನ್ನು ನನ್ನ ಸಣ್ಣ ಮಾವ ನಿನ್ನೆ ಹೋದ್ರೆ, ಇನ್ನು ಮತ್ತೆ ಮಧ್ಯದ ಮಾವ ಸಣ್ಣ ಕ್ಲಿಪ್ಪಿಂಗ್ ಹಾಕಿದೆ ನೋಡಿ ಹಿಂದಿನ ವ್ಲಾಗಲ್ಲಿ. ಅವರು ಮತ್ತೆ ನಾಳೆ ಬರ್ತಾರೆ. ನಾಳೆ ಹೊರಟು ಶುಕ್ರವಾರ ಬೆಳಿಗ್ಗೆ ಇಲ್ಲಿ ಇರ್ತಾರೆ. ನಾನು ನಾಳೆ ತಪ್ಪಿದರೆ ಶುಕ್ರವಾರ ನೈಟ್ ಬೆಂಗಳೂರಿಗೆ ಹೋಗಬೇಕು ಅಂದ್ಕೊಂಡಿದ್ದೀನಿ. ನಾನು ಅಂದ್ಕೊಂಡೆ ಒಂದು ದಿವಸದ ಮಟ್ಟಿಗೆ ಹೋಗಿ ಶೌರ್ಯನ ಇಲ್ಲೇ ಬಿಟ್ಟು ಇವತ್ತು ನೈಟ್ ಹೋದರೆ ನಾಳೆ ನೈಟ್ ವಾಪಸ್ ಬರುವ ಅಂತ. ಅಲ್ಲಿ ನಂದು ಹಳೆ ಕಂಪ್ನಿಯಲ್ಲಿ ನಂದೊಂದು ಸೈನ್ ಬೇಕಿತ್ತು, ಅದಕ್ಕೋಸ್ಕರ ಹೋಗ್ಲಿಕ್ಕುಂಟು. ಮತ್ತು ಶೌರ್ಯನ ಯಾಕೆ ಕರ್ಕೊಂಡು ಹೋಗೋದು ಅಂದ್ಕೊಂಡೆ. ಆಮೇಲೆ ಇನ್ನೊಂದ್ಸಲ ಯೋಚನೆ ಮಾಡಿದೆ, ಅವ ನಾನಿಲ್ಲ ಅಂದರೆ ಊಟ ಮಾಡೋದಿಲ್ಲ, ಒಂದು ಅನ್ನನೂ ತಿನ್ನೋದಿಲ್ಲ. ಅದಕ್ಕೋಸ್ಕರ ಹೇಗೋ ಅಕ್ಕನಿಗೆ ಶನಿವಾರ ಆದಿತ್ಯವಾರ ರಜೆ ಇದೆ ಅಲ್ಲ, ಅದಕ್ಕೋಸ್ಕರ ನಾಳೆ ಹೊರಟ್ರೆ ಶುಕ್ರವಾರ ಶನಿವಾರ ಆದಿತ್ಯವಾರ ಅಕ್ಕನ ಜೊತೆ ಇದ್ದು ಸ ಆದಿತ್ಯವಾರ ನೈಟ್ ವಾಪಸ್ ರಿಟರ್ನ್ ಬರುವ ಅಂದ್ಕೊಂಡಿದ್ದೀನಿ. ನೋಡಬೇಕು, ಇನ್ನು ಟಿಕೆಟ್ ಏನು ಮಾಡಲಿಲ್ಲ. ಆ ಥರ ನಾನು ಅಂದ್ಕೊಂಡಿದ್ದೀನಿ, ಏನೇನಾಗ್ತದೆ ನೋಡಬೇಕು. ಹಾಗೆ ನನ್ನ ಬೆವರು ಶಾಲೆಲ್ಲ ಇವಾಗ ನೋಡಿ ಒಂದ್ಸಲ ಸ್ವಲ್ಪ ಕಪ್ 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 ಕಪ್ಪಾಯ್ತು ನೋಡಿ, ಅದೆಲ್ಲ ಹೋಗ್ತಾ ಬಂತು. ಬೇವಿನ ಶಾಲೆ ಎಲ್ಲ ಸತ್ತಿದೆ, ಸತ್ತ ಕಪ್ಪು ಮಾರ್ಕೆಲ್ಲ ಹೋಗ್ಬೇಕು. ನನ್ನ ಅಲೋವೆರಾ ಗಿಡ ಎಲ್ಲ ಈ ರೀತಿ ಆಯ್ತು ನೋಡಿ. ಇದು ದುಡ್ಡು ಕೊಟ್ಟು ತಂದಿರೋದು, ಇದೆಲ್ಲ ಬೇರೆಯವ್ರ ಮನೆಯಲ್ಲಿ ಸಣ್ಣ ಸಣ್ಣ ಗಿಡ ತಂದಿರೋದು. ಇಷ್ಟು ಗಿಡ ಇದೆ ನೋಡಿ. ಹಾಗೆ ಇದು ನಮ್ಮ ಮನೆಗೆ ಹೊಸ ಅತಿಥಿ, ಸೋನಿ ಗಿಡ ಅಂತ ಹೇಳ್ತೀವಿ. ನೀವೇನು ಹೇಳ್ತೀರಾ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಈ ರೀತಿ ಇದೆ ನೋಡಿ. ತುಂಬ ಜನರ ಮನೆಯಲ್ಲಿ ನಾನು ನೋಡಿದೆ ಇದನ್ನು. ಇದನ್ನು ಈ ಥರ ವೇಸ್ಟ್ ಬಕೆಟಿಗೆ ಈ ಥರ ಮಣ್ಣು ಹಾಕಿಬಿಟ್ಟು ಇಟ್ಟಿದ್ದೀವಿ. ಹಾಗೆ ಇಲ್ಲಿ ಇದು ಬೇರೆ ಥರ ಸೋನಿ, ಇದರಲ್ಲಿ ಹೂವು ಆಗಿಲ್ಲ, ಇಲ್ಲೆಲ್ಲ ಮಿಟ್ಟಿ ಇದೆ ನೋಡಿ, ಮಿಟ್ಟಿ ಇದೆ, ಇನ್ನು ಹೂವು ಆಗಲಿಲ್ಲ. ಹಾಗೆ ಇದು ನೋಡಿ, ಇಲ್ಲಿ ಮುಂಚೆ ಇಲ್ಲಿ ಕೋಳಿ ಗೂಡಿದ್ದಿತ್ತು ನೋಡಿ. ಇದನ್ನು ನಾನು ಮಾವ ಬಂದಾಗ ಒಡೆದು ಹಾಕ್ಲಿಕ್ಕೆ ಹೇಳಿದ್ದೆ ನಾನು. ಯಾಕಂದರೆ ಇಲ್ಲಿ ಕೋಳಿ ಗೂಡಿದ್ದಾಗ ಸ್ವಲ್ಪ ಇಲ್ಲಿ ಗಲೀಜೆಲ್ಲ ಇದ್ದಿತ್ತು, ಅಂದರೆ ಅದ್ರ ಮೇಲೆಲ್ಲ ಬೇಡದೇ ಇರೋ ಚೀಲ ಎಲ್ಲ ಇದ್ದು, ನೀವು ಹಳೆ ವ್ಲಾಗಲ್ಲೆಲ್ಲ ನೋಡಿರ್ಬೋದು, ಆ ರೀತಿ ಎಲ್ಲ ಇದ್ದಿತ್ತು. ಅದಕ್ಕೋಸ್ಕರ ಇದೊಂದು ಕಲ್ಲೆಲ್ಲ ತೆಗೆದು ಕ್ಲೀನ್ ಮಾಡಿದರೆ ಇಲ್ಲಿ ಫುಲ್ ಚೊಕ್ಕ ಆಗುತ್ತೆ, ಸ್ವಲ್ಪ ಚೊಕ್ಕ ಅಂದರೆ ಫುಲ್ ಕ್ಲೀನ್ ಆಗುತ್ತೆ. ಅದಕ್ಕೋಸ್ಕರ ಒಡೆದು ಹಾಕ್ಲಿಕ್ಕೆ ಹೇಳಿದ್ದೆ, ಸ್ವಲ್ಪ ಒಡೆದು ಹಾಕಿದ್ದಾರೆ. ಮೊನ್ನೆ ಒಂದಿನಕ್ಕೆ ಬಂದು ಹೋಗಿರೋದಲ್ಲ, ಅದಕ್ಕೋಸ್ಕರ. ಮತ್ತು ನಾಳೆ ನೈಟ್ ಹೊರಡ್ತಾರಲ್ಲ, ಮತ್ತು ಇದ್ದರೆ ಇನ್ನು ಈ ತಿಂಗಳು ಫುಲ್ ಇದ್ದಾರೆ, ಅದಕ್ಕೋಸ್ಕರ ಇದನ್ನೆಲ್ಲ ಕ್ಲೀನ್ ಮಾಡಬೇಕು. ಕ್ಲೀನ್ ಮಾಡಿದಾಗ ಹೇಳ್ತೀನಿ. ಇವಾಗ ಹೀಗೆ ಅರ್ಧಂಬರ್ಧ ಆಯಿತು. ಸ್ವಲ್ಪ ಕಲ್ಲಿನಲ್ಲಿ ಇಲ್ಲಿ ಜೋಡಿಸಿ ಇಟ್ಟಿದ್ವಿ. ಕಲ್ಲು ಬೇಕು ನನಗೆ, ಕಲ್ಲು ಯಾಕೆ ಬೇಕಂತಂದರೆ ತೋರಿಸ್ತೀನಿ ಬನ್ನಿ. ಕಲ್ಲು ಯಾಕೆ ಬೇಕಂದರೆ ಇದು ನಮ್ಮ ಮನೆ ಹಿಂದ್ಗಡೆ ಇದು ಎಂಥದ್ದು ಬಾತ್ರೂಮು, ಟಾಯ್ಲೆಟ್ ರೂಮು ಇದು ಇಲ್ಲಿದೆ. ಇಲ್ಲಿ ಮುಂಚೆ ಇಷ್ಟಕ್ಕೆ ಕಲ್ಲು ಕಟ್ಟಿದ್ದೀವಿ, ಇನ್ನು ಇದಿಷ್ಟು ಕಲ್ಲು ಕಟ್ಟಲಿಲ್ಲ. ಅದಕ್ಕೋಸ್ಕರ ಅಲ್ಲಿನ ಕಲ್ಲನ್ನು ಡ್ಯಾಮೇಜ್ ಮಾಡಬೇಡಿ ಅಂತ ಹೇಳಿದೆ ಮಾವನಿಗೆ. ಅದನ್ನು ಇಲ್ಲಿ ಕೂಡಬೇಕು ಇಲ್ಲಿ ತನಕ, ಆವಾಗ ಇಲ್ಲಿ ಫುಲ್ ಕವರ್ ಆಗುತ್ತೆ. ಇವಾಗ ಜಸ್ಟ್ ನಾನೊಂದು ಪ್ಲ್ಯಾಸ್ಟಿಕ್ಕಿಂದ, ಪ್ಲ್ಯಾಸ್ಟಿಕ್ ಅಲ್ಲ, ಈ ಥರ ರಟ್ಟನ್ನು ಅಲ್ಲಿ ಹಾಕಿದ್ದೀನಿ. ಇಲ್ಲಿ ಫುಲ್ ಕಲ್ಲು ಕೂಡಿದ ಮೇಲೆ ತುಂಬ ಚೆನ್ನಾಗಿ ಕಾಣಿಸುತ್ತೆ, ಅದಕ್ಕೋಸ್ಕರ ಹಾಗೆ ಮಾಡಿರೋದು. ಹಾಗೆ ಇದೊಂದು ಗಿಡ, ಹಣ್ಣಿನ ಗಿಡ. ಇದು ಯಾವ ಹಣ್ಣು ನಿಮ್ಗೆ ಗೊತ್ತುಂಟ ಅಂತ ಹೇಳಿ ಆಯಿತಾ. ಅದೊಂದು ಶರ್ಬತ್ ಮಾಡ್ತೀವಿ ನೋಡಿ, ಆ ಹಣ್ಣಿರಬೇಕಿದು. ಹಾಗೆ ಟೊಮೊಟೊ ಗಿಡ ಕೂಡ ಆಗಿತ್ತು. ಟೊಮೊಟೊ ಗಿಡ ಎಲ್ಲ ಬೆಳೆಯೋದು ತುಂಬಾ ಕಮ್ಮಿ. ಈ ರೀತಿ ಆಯ್ತು ನೋಡಿ ಟೊಮೊಟೊ ಗಿಡ. ಅದರ ಮೇಲೆ ಕೋಲೆಲ್ಲ ಬಿದ್ದು ಒಂದೆರಡು ಟೊಮೊಟೊ ಕಾಯಿ ಕೂಡ ಆಯ್ತು ನೋಡಿ. ಟೊಮೊಟೊ ಕಾಯಿ ಕೂಡ ಆಯಿತು. ಗಂಟೆ ಒಂದೂವರೆ ಆಯಿತು, ಊಟ ಮಾಡುವ ಅಂತ. ನಿನ್ನೆದ್ದೆ ಕೊಚ್ಚಕ್ಕಿ ಅನ್ನ ಇದ್ದಿತ್ತು, ಅದನ್ನೇ ಒಯ್ದು ಬಾಗಿದೆ. ಬೇಳೆ ಸಾರು ಮತ್ತು ಕಚ್ಚಲಿಕ್ಕೇನೂ ಇರಲಿಲ್ಲ, ಅದಕ್ಕೋಸ್ಕರ ಚಿಪ್ಸ್ ಇಟ್ಕೊಂಡಿದ್ದೀನಿ. ಇದೆಷ್ಟೇ ಊಟ. ನನ್ನ ಕೈಯೆಲ್ಲ ನೋಡ್ಬೋದು, ಫುಲ್ ಬೆವ್ರು ಐತೆ ನೋಡಿ. ಬೆವ್ರು ಎಲ್ಲ ಸಾಯ್ತಾವಂತ, ಸಿಕ್ಕಾಪಟ್ಟೆನೇ ಬೆವ್ರು ಆಯಿತು, ನೋಡ್ಬೋದು ಇಲ್ಲೆಲ್ಲ.
ನೆಕ್ಸ್ಟ್ ಡೇ ವ್ಲಾಗ್ನ ಕಂಟಿನ್ಯೂ ಮಾಡ್ತಾಯಿದ್ದೆ. ನಿನ್ನೆ ಸಂಜೆ ಶನ್ ಸಂತು ಬಂದಿದ್ರು, ಇವಾಗ ಹೋದ್ರು ಅವ್ರು, ಬಂದು ಹಾಗೆ ಹೋದ್ರು. ಇನ್ನು ಮೀನು ಫ್ರೈ ಊಟಕ್ಕೆಲ್ಲ ಮಾಡಿ ಇಟ್ಟಿದ್ದೀನಿ. ಹಾಗಾಗಿ ಹಾಗೆ ಇವತ್ತು ಬೆಂಗಳೂರಿಗೆ ಹೋಗ್ತಾ ಇದ್ದೆ ನಾನು. ನಾನು ಒನ್ ಡೇಗೆ ಹೋಗಿ ಬರುವ ಅಂತ ಎಣಿಸುತ್ತೆ. ಆಮೇಲೆ ನಮ್ಮ ಅಕ್ಕ ಹೇಳಿದ್ರು ಶನಿವಾರ ಆದಿತ್ಯವಾರ ನಂಗೆ ರಜೆ ಇದೆಯಲ್ಲ, ಮತ್ತು ಶೌರ್ಯನ ಬಿಟ್ಟು ಬರಬೇಡ ಅಂತ ಹೇಳಿದ್ರು. ಮತ್ತು ನಾನು ಹೌದಲ್ಲ, ಮತ್ತು ಅವನು ನಾನಿಲ್ಲಂದರೆ ಒಂದು ಅನ್ನನೂ ತಿನ್ನೋದಿಲ್ಲ, ಅದಕ್ಕೋಸ್ಕರ ಅವನು ಜೊತೆ ಕರ್ಕೊಂಡು ಹೋಗ್ತೀನಿ, ಹೋಗಿ ಒಂದು ಮೂರು ದಿನ ಇರ್ತೀನಿ, ವಸಂತ ಇರ್ತಾರೆ. ಹಾಗೆ ನಾಳೆ ಬೊಂಬೈ ಇರುವಂಥ ಮಾವ ಬರ್ತಾರೆ. ಮೊನ್ನೆ ಕ್ಲಿಪ್ಪಿಂಗ್ ತೋರಿಸಿದೆ ನೋಡಿ, ಆ ಮಾವ ಬರ್ತಾರೆ ನಾಳೆ. ಬಂದರೆ ಈ ತಿಂಗಳೆಲ್ಲ ಇದ್ದಾರೆ ಅವರು. ನಾನೊಂದು ತ್ರೀ ಡೇಸ್ಗೋಸ್ಕರ ಹೋಗಿ ಬರ್ತೀನಿ ಅಲ್ಲಿ ಬೆಂಗಳೂರಿಗೆ. ಅಲ್ಲಿ ಏನಾದರೂ ಅಕ್ಕನ ಜೊತೆ ನಿಮ್ಗೆ ಏನಾದರೂ ಶೇರ್ ಮಾಡಲಿಕ್ಕಾದರೆ ನೋಡುವ. ಇವತ್ತು ನೈಟ್ ಏಳುವರೆಗೆ ಬಸ್ಸು, ನೋಡುವ ಏನೆಲ್ಲ ಆಗ್ತದೆ ಅಂತ. ಹಾಗೆ ಈ ವ್ಲಾಗ್ನ ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ತಮ್ಮೆಲ್ಲರಿಗೂ ನನ್ನ ವ್ಲಾಗ್ ನೋಡಿ ಇಷ್ಟ ಆಗಿರ್ಬೋದು ಅಂದ್ಕೊಳ್ತೀನಿ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ನನ್ನ ಚಾನಲ್ಗೆ ನೀವು ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನ ಮರಿಬೇಡಿ. ಮತ್ತು ಮುಂದಿನ ವ್ಲಾಗ್ನಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್.